ನಾನು ಯಾರೊಬ್ಬಕ್ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರು ಕಳಿಸಿಲ್ಲ ನನ್ನ ಯಾವ್ದು ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಇವಾಗಲೂ ಬಂದಿದ್ದೀನಿ ನಿನ್ ರಾತ್ರಿ ಬಂದಿದ್ದೀನಿ ಪ್ರಶ್ನೆ ಪತ್ರ ಇಟ್ಟಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇ ನಡಕ್ ಬೇಡ ಸುಮ್ಮನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ತಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಬಂದು ಇಲ್ಲಿ ಸಿಂಪ್ ಮಾಡಿ ಇಲ್ಲಿರುವ ಇನ್ನೊಂದು ಸಿಂಪ್ ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ಜನ ಬಿಡೋಣ ಆಧಾರ್ ಕಾರ್ಡ್ ನಮ್ಮ ಆಧಾರ್ ಕಾರ್ಡ್ ಇದು ಮಾಡ್ಕೊಂಡು ಬಿಡ್ಕಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೋ ಬಂದಿದ್ದೀನಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ದೆ ನಾನು ನೋಡ್ಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಅಣ್ಣದ್ದು ಅಲ್ಲಿ ತಗೊಂಡ್ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ನಿಮ್ಗೆ ಲಕ್ಷ್ಮೀ ಅಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದಾರ ನಿಮ್ಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ ನೀವು ಅವ್ರ ಅವ್ರ ರಿಲೇಷನ್ ಬರಬೇಕು ಅಂದ್ರೆ ಆಧಾರ್ ಕಾರ್ಡ್ ಒಂದು ಅಂದ್ರೆ ಆಧಾರ್ ಕಾರ್ಡ್ ದಿನಕ್ ತಗೋಬಾಮ ಬಿಡ್ತೀನಿ ಒಳಗಡೆ ಕರ್ಸಲ್ ಹತ್ರ ಬಿಡ್ತೀನಿ ಅಂದ್ರು ನಾನು ಅಂದ್ರೆ ಬರ್ತೀನಿ ಆಧಾರ್ ಕಾರ್ಡ್ ತಗೋ ಬರ್ತೀನಿ ಮನೇಲಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ನಂದ್ರು ಆಯ್ತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊ ಬರ್ತೀನಿ ಅವತ್ತಿನ ಮರ್ಜಿನನೆ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಮೀ ಹೋಗಲ್ಲ ಅವ್ರು ಯಾರು ಪೋದಿಸ್ ಹಳ್ಳಿಗೆ ತಂದು ಹಾಕವ್ರಂದ್ರೆ ಅವ್ರು ಅಲ್ಲಿ ಸೀಟನ್ ಇಲ್ಲಿ ಬರ್ಬೇಕು ಇಲ್ಲಿ ಅಲ್ಲಿ ಹೋಗ್ಬೇಕು ಅದನ್ನೇ ಉಂಟು ಇವಾಗ